ಯುವಾ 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 ಇದಕ್ಕೆ ಕೂಸು ಕಾಲೆಜ್ ಹೋಗಾಕಿಲ್ಲ ಕಾಲೆಜ್ ಹೋಗಲ್ವಾ ಹင်းಮಂದಕ್ಕೆ ನಾನು ಕಾಲೆಜ್ ಹೋಗೋದಿಲ್ಲ ನಾನು ಓದಕ್ಕೆ ಇಷ್ಟ ಇಲ್ಲ ಅಷ್ಟೇ ಅದಕ್ಕೆ ಕೂಸು ಬಂದೈ ಕಾಲೆಜ್ ಹೋಗಲಂತ ನಾನು ಬೇಡಕ ತಾಯಿ ಕಾಂದನ ಕೂಲಿನ ಮಾಡಿ ಓದಿಸ್ತಿನಿ ಚೆನ್ನಾಗಿ ಓದ್ಕೋ ನಮ್ಮ ಕಷ್ಟ ನಿಮಗೆ ಬರದಕ ತಾಯಿ ಮಾತೆ ನಮ್ಮ ಕಷ್ಟ ನಿಮಗೆ ಬೇಡ ನಮ್ಮ ಕಷ್ಟ ನಿಮಗೆ ಬೇಡ ಅಂತ ಇಲ್ಲ ಅದೇನ್ ಕಷ್ಟ ಬಿಟ್ಬಿಡ್ರಿ ನೀನು ದಿನ ನೋಡ್ದೆ ನೀನಿಲ್ಲ ಚೆನ್ನಾಗಿ ಇದೇ ಇಲ್ಲ ಕೂಸು ಕೋಡದ ಮೂರು ಕಾಸ್ಕಾ ಪಿಷ್ಟಲು ಬೆಂಕಿ ಮळाಂದಿನ ಗೆಯಿತಿವಿ ನೋಡು ನಮ್ ಕೈಯ ಹೆಂಗ್ ಬಿರ್ಕೊಂಡಿದ ನೋಡು ಕಾಲ ಈ ಕಷ್ಟ ನಿನ್ ಬೇಕವ ಬೇಡಕ ಚೆನ್ನಾಗ್ ಓದ್ಕೋ ಏ ಏನ್ ಯಾರ್ ಪಡ್ದ್ರೆ ಕಷ್ಟ ಪಡ್ತಿದ್ಯಾಲ್ವಾ ನೀನು ನೀನ್ ಏನೇ ಹೇಳಿದ್ರು ನನ್ಗೆ ಓದಕ್ ಇಷ್ಟ ಇಲ್ಲ ಅಷ್ಟೇ ನಾನು ಓದೋದಿಲ್ಲ ಇಲ್ಲ ಕಾಲೇಜ್ ಹೋಗಲ್ಲ ಅರ್ಥ ಆಯ್ತಾ ನಡಿ ನಾಳೆ ನಾನು ಬರ್ತೀನಿ ಕೆಲ್ಸಕ್ಕೆ ಏನವಾ ನನ್ ಜೊತೆ ಕೂಲಿ ಮಾಡಕ್ ಬಂದ ಒಡ್ದು ಬಡ್ದು ಬುದ್ಧಿ ಹೇಳಕ ನೀನ್ ಚಿಕ್ಕ ಕೂಸು ಅಲ್ಲ ಕೂತಿನ ನೀರ್ ಕುಡಿತಾನ ಅಂತ ಅಂತಾರಲ್ಲ ಹಂಗ ನಿನ್ನ ಬರ್ದಂಗ್ ಆಯ್ತಾ ನಾ ಏನ್ ಮಾಡಕದ್ದು ತಗಿ ನೀನು ಕಾಲೇಜ್ ಕೋಟಕ ಬಾ ಅಲ್ಲಿ ಹೇಳ್ಕೊಡ್ತೇನೆ ಇದೇನ ರಜ ಇದೇನು ಏನ್ ಕಳ್ಕೊಂಡ ಬಂದಿದೆ ಕೆಲ್ಸದಿಂದ ನನ್ ಮಗಳಲ್ವಾಪ್ಪ ನಿಮ್ ಮಗ ಮತ್ತೆ ಕಾಲೇಜ್ ಬೈತಾಳೆ ಅಂತಿದ್ದಾನವ

ಒಳ್ಳೆ ಕೆಲಸಕ್ಕೆ ಸೇರ್ಕತ್ತ ನಾನು ನೆಂದೆ ಇರೋ ಅಂತ ಹೇಳಿದೆ ನಮ್ಮ ಅಜ್ಜಿನು ಕಳಕಂಬಗಳಲ್ಲ ಗೆಕಣ್ಣ ಸತ ನಮ್ಮವ್ವನು ಕಳಕಂಬಗಳಲ್ಲ ಸತ ನಾನು ಅದೇ ನಿನ್ನನೆಲ್ಲ ಅದೇ ಬರ್ತದ ಅಂತ ನಾನು ಏನು ಮಾಡಕದ್ದು ನಾನು ಮನೆ ಬರೆನೆ ಇಷ್ಟ ಆಯ್ತನು ಬಿರು ಬಿರು ಹೊರಕಪಾ ಅಪ್ಪ ಏನೋ ಬಿಸ್ಲವಾ ಇಲ್ಲೇನ ಬಿಸ್ಕಲ್ದನೇ ಸಾಹಕರ್ ಗೆಯಬಿಟ್ಟು ತಂದೆ ಲಕಿಸ್ ಕೊಡ್ತೀ ಸುಮ್ಮನೆ ಅಪ್ಪ ಹೊಸ ನೀರು ಕೊಡವ ಕುಡಿಯಕ ಹಾ అల్వర్ మేల్ మ కుడి బుద్బుటో నీర్ కొతానా ని అప్పబుట్ అదంతా ఫిల్టర్ నీర్ బతా తర్స్కం నాన్ కుడే ఈ కుడ్కబా ఇవర్షది అదన కుడుక సాకి నవ్వు ಬಂದು ಉಪ ಪಟ್ನ್ಯಾಗ ಕಾಳ ಬಾ ಬಂದು ಉಟ್ತಾನ ಹಸಿಗಿನೂ ಹಬ್ಬ ನೇ ದಿನ ಗುನಿ ನನ್ನ ನಿನ್ನ ಪಾಲಿಗೆ ಓ ಪಟೇಲ್ ಸೀತದವ ಊಟ ಸೀತ ಕುಂತದವ ಹಾ ಊಟನ ಏನ ನೀನು ಕಾಲೇಜಲ್ಲಿ ಬಿಡದಕ್ಕೆ ಬಾಕ್ಸ್ ತಕೊಂಡು ತಿನ್ಕೋತಿದಲ್ಲ ಹಂಗ ಅನ್ಕೊಂಡಿದೆ ಊಟನು ಇಲ್ಲ ಪಾಠನು ಇಲ್ಲ ಕೇಸ್ ಹೊತ್ಕೊ ಟೀ ನೀರ್ ತಕೊಂಬತ್ತಾರ ಟೀ ನೀರ್ನೂ ಕಾಳ ಪುರಿವಾ ಅದು ತಿನ್ಕೊಂಡು ಹೋಗಬೇಕು ಅದೇನೋ ನಿಂಗೆ ಏನು ಕಷ್ಟ ಅಂತ ನೋಡವ ನನ್ ಸುಖನ ಇರ್ಬಿ ನಾ ಮುಂಬತ್ಕ ಓದ್ಕೊಂಡ್ರ ರಾಣಿ ಹಂಗಿರುವಂತಂದ್ರ ಗೇದೇ ಸೈತಿನಿ ಅಂದ್ರೆ ಮಾಡಕದ್ದ ನಡೆ ಬರ ಬರ್ರಾಡ್ರಡಿ ಪಟ ಪಟ್ನ ಒಟ್ಲಿ ಕೆಲಸ ಬೇರಾವ ಅಡ್ಗ ಮಾಡ್ಬೇಕು ಪಾತ್ರ ತೊಳಿಬೇಕು ತಂಗ ತೊಳಿಬೇಕು ನಂಗೆ ಅಯ್ಯೋ ಮಾಡದ್ದೆ ಅದ್ ಸಾಂಬಳ ಲೆಕ್ಕ ಕೂಲಿ ನೂರೈವತ್ ರೂಪಾಯಿ ಕೊಡ್ತಾರ ಬರೀ ನೂರೈವತ್ ಆ ಇಲ್ಲ ನೀನು ತಾಸಿಲ್ದಾರ ಕೆಲ್ಸಕ್ಕೆ ಬಂದಿದೆಯಲ್ಲ ಇಲ್ಲ ಅದಕ್ಕೆ ನಿಂಗೆ ಸಾವಿರ ರೂಪಾಯಿ ಕೊಡ್ತಾರ ಅಯ್ಯೋ ನಡಿ ಮಾಡದ್ದೆ ಅಟ್ಲಿ ಕೆಲಸ ಬಿದ್ದವ ಸಾಂಬಳ ಕೊಟ್ಟಾರಂತ ಸಾಂಬಳನ ಹೆಂಗ ಇವಳು ನಂಗ ಗೇ ಕೊಡಂಗಾದ್ಲು ಇವಳು ಗೇ ಅದು ಸಂಪಾದನೆ ಮಾಡ್ಕೊಟ್ರೆ ಸಾಂಗದಲ್ಲಿ ಇನ್ನೊಂದ್ ಎರಡು ಲಕ್ಷ ತಕೊಂಡು ರಮಣ ಇವತ್ತು ಎಡ ಆಗತಿಂತರ್ಭ ಇರ್ತೀನಿ ಕನ್ನಡಿ ಇವತ್ತು ಅಂತ ಎಡಬಿಟ್ಟಿಯ ಕಾಲಕ್ ಬರ್ದೇನೆ ಕಾಲೇಜ್ ಕಡದ್ಬಿಟ್ಟಿದೆ ಸಾಕು ಬಣ ಬರೀ ಒಂದೇ ದಿನಕ್ಕೆ ಈ ಶಿಕ್ಷಣಕ್ಕೆ ಬೆಲೆ ಏನು ಅಂತಾನೂ ಗೊತ್ತಾಯ್ತು ಜೊತೆಗೆ ನಿನ್ ಕಷ್ಟ ಪಡ್ತೀಯಾ ಇದು ಗೊತ್ತಾಯ್ತು ನಿನ್ ಮೇಲೆ ನಿನ್ ಬೇಡಿದ್ರೂ ಕಾಲೇಜ್ ಹೋಗ್ತೀನಿ ಚೆನ್ನಾಗೂ ಓದ್ತೀನಿ ನಿನ್ ಕಷ್ಟ ಆಯ್ತಲ್ಲ ಇದಕ್ಕೆಲ್ಲ ಒಂದು ಮಿಶಿ ಬರ್ತೀನಿ